Hi friends, welcome back to my YouTube channel. So ಇವತ್ತು ನಾನು ಒಂದು ಪಾರ್ಸಲ್ನ ತರಿಸಿದ್ದೀನಿ. ಸೊ ಇದು ಬಂದ್ಬಿಟ್ಟು ಮಕ್ಕಳಿಗೆ ಯೂಸ್ ಆಗುವಂತಹ ಪಾರ್ಸಲ್ ಅಂತ ನಾನು ಅಂದ್ಕೊಂಡಿದ್ದೀನಿ ಅದೇ ಅಂತೇಳಿ. ಸೊ ಯಾಕಂದರೆ ತುಂಬ ಆರ್ಡರ್ ಮಾಡಿರೋದ್ರಿಂದ ಒಂದೊಂದೇ ಬರ್ತಾ ಇದೆ. ಸೊ ಈ ಒಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ದರೆ ಇದರ ಅನ್ಬಾಕ್ಸಿಂಗ್ ಮಾಡೋಣ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ನಾನು ಇದು ಅನ್ಬಾಕ್ಸಿಂಗ್ ಮಾಡ್ತೀನಿ. ಸೊ ಹೇಗಿದೆ ಪ್ರಾಡಕ್ಟ್ ಅನ್ನೋದನ್ನು ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ ನಿಮಗೆ. ಎಸ್, ನಾನೇನು ಅಂದ್ಕೊಂಡಿದ್ನೋ ಅದೇ ಪ್ರಾಡಕ್ಟೇ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು ಪಿಕ್ಚರಲ್ಲಿ ತೋರಿಸಿದ್ದಾರೆ. ಸೊ ಇದು ಇವಾಗ ಟ್ರೆಂಡಿಂಗಲ್ಲಿರುವಂತಹ ಗೇಮು. ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ಇದರ ಒಂದು ಈ ಒಂದು ಪ್ರಾಡಕ್ಟ್ನ ಪ್ರೈಸು ತುಂಬಾ ಇದೆ. ಆದರೆ ಈ ಒಂದು ಆ್ಯಪಲ್ಲಿ ನಾನು ತರಿಸಿದ್ದೀನಿ. ಸೊ ಪ್ರಾಡಕ್ಟ್ ರೇಟು ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿದೆ. ಮತ್ತು ಇದು ಮನೆಯಲ್ಲಿ ಗೇಮ್ ಆಡಲಿಕ್ಕೆ ಚೆನ್ನಾಗತ್ತೆ. ಎನಿ ಟೈಮ್ ಮೊಬೈಲ್ನ ಹಿಡ್ಕೊಳೋದ್ರ ಬದಲು ಸೊ ಗೇಮ್ ಲವರ್ ಯಾರು ಇರ್ತಾರೋ ಅವರಿಗೆ ಈ ಒಂದು ಪ್ರಾಡಕ್ಟ್ ಇಷ್ಟ ಆಗತ್ತೆ ಅಂತ ನಾನು ಅನ್ಕೊತೀನಿ. ಸೊ ನೋಡೋಣ ಒಳಗಡೆ ಪ್ರಾಡಕ್ಟ್ ಹೇಗಿದೆ ಅಂತ ಹೇಳಿ. Wow wow, super colourful ಆಗಿದೆ. ಆರೆಂಜ್ ಕೊಟ್ಟಿದ್ದಾರೆ. One two three one two three. Three ಬಂದ್ಬಿಟ್ಟು ಬಿಗ್ ಸೈಜಲ್ಲಿದೆ, ತ್ರೀ ಬಂದ್ಬಿಟ್ಟು ಸ್ಮಾಲ್ ಸೈಜಲ್ಲಿದೆ. ಇಲ್ಲಿ ಬ್ಲೂ ಕಲರ್ ಕೊಟ್ಟಿದ್ದಾರೆ. One two three one two three ಅಂತ ಹೇಳ್ಬಿಟ್ಟು ತ್ರೀ ಬಂದ್ಬಿಟ್ಟು ಬಿಗ್ ಸೈಜಲ್ಲಿದೆ, ತ್ರೀ ಬಂದ್ಬಿಟ್ಟು ಆ ಸ್ಮಾಲ್ ಸೈಜಲ್ಲಿದೆ. ಇದು ಕಂಪ್ಲೀಟಾಗಿ ಎಷ್ಟು ಬಂದಿದೆ ಅಂದರೆ ಟ್ವೆಲ್ ಬಂದಿದೆ, ಕಂಪ್ಲೀಟ್ ಟ್ವೆಲ್ ಬಂದಿದೆ. ಸೊ ಈ ಥರ ಒಂದು ಬೋರ್ಡ್ನ ರೆಡಿ ಮಾಡ್ಕೊಳಕ್ಕೆ ಸ್ಟಿಕ್ ಕೂಡ ಕೊಟ್ಟಿದ್ದಾರೆ. ಇವಾಗ ಓಪನ್ ಮಾಡೋಣ. ಹಾಂ, ಸ್ಟಿಕ್ಕರ್ಸ್ ಬೇರೆ ಕೊಟ್ಟಿದ್ದಾರೆ ಎಕ್ಸ್ಟ್ರಾ, ಚೆನ್ನಾಗಿದೆ. ಇದನ್ನು ನಾವು ಯೂಸ್ ಮಾಡ್ಕೊಬೋದು ಮೊಬೈಲ್ಗೆ ಬ್ಯಾಕ್ ಸೈಡು ಹಚ್ಚಲಿಕ್ಕೆ, ಬೇಡ ಮೊಬೈಲ್ಗೆ ಬ್ಯಾಕ್ ಸೈಡ್ ಹಚ್ಚಲಿಕ್ಕೆಲ್ಲ ಯೂಸ್ ಮಾಡ್ಕೊಬೋದು. ಚೆನ್ನಾಗಿದೆ ಸ್ಟಿಕ್ಕರ್ಸು. ಮತ್ತು ಬೇಡಪ್ಪ ನಾವು ಇದಕ್ಕೆ ಹಚ್ಚೋಣ, ಸ್ಮೈಲ್ ಥರ ಏನೋ ಒಂದು ರಿಯಾಕ್ಷನ್ ಇದೆ ಇದರಲ್ಲಿ ಸುಮಾರಷ್ಟು, ಅದನ್ನು ಹಚ್ಚೋಣ ಅಂದ್ರೆ ಹಚ್ಬೋದು. ಪ್ಲೈನ್ it ಇರಲಿ ಅಂದರೆ ಪ್ಲೈನ್ ಇಟ್ಕೊಬೋದು, ನಮ್ಮ ಇಷ್ಟ. ಸೊ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ ಪ್ರಾಡಕ್ಟು. ಇವಾಗ ಓಪನ್ ಮಾಡಿ ಇದರ ಕ್ವಾಲಿಟಿ ಬಗ್ಗೆ ಹೇಳ್ತೀನಿ. ಹೇ ವಾವ್, ಇಲ್ಲಿ ಮೂರು ಬೇರೆ ಚಿಕ್ಕದು ಕೊಟ್ಟಿದ್ದಾರೆ. One two three one two three ಅಂತ ನೋಡು. ಮತ್ತೆ ಮೂರು ಆರೆಂಜ್ ಕೊಟ್ಟು ಆರೆಂಜ್ ಕೊಟ್ಟಿದ್ದಾರೆ, ಮತ್ತೆ ಬ್ಲೂ ಮೂರು ಕೊಟ್ಟಿದ್ದಾರೆ. ಟೋಟಲಾಗಿ ಎಷ್ಟು ಅಂತಂದರೆ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಕೊಟ್ಟಿದ್ದಾರೆ. ಹದಿನೆಂಟು ಪೀಸ್ ಇದೆ ಈ ಒಂದು ಪ್ರಾಡಕ್ಟಲ್ಲಿ. ಸೊ ಇದನ್ನು ಬಂದ್ಬಿಟ್ಟು ಬೋರ್ಡಾಗಿ ನಾವು ರೆಡಿ ಮಾಡ್ಕೊಬೇಕಾಗತ್ತೆ. ಯಾವ ಥರ ರೆಡಿ ಮಾಡ್ಕೊಳೋದು ಅನ್ನೋದು ಕೂಡ ನೋಡೋಣ. ಸೊ ಮಕ್ಕಳಿಗೆ ಮೊಬೈಲಲ್ಲಿ ತುಂಬ ಗೇಮ್ಸ್ ಆಡ್ತಿರ್ತಾರೆ, ಅದು ಕಣ್ಣಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಅಂಥವ್ರು ಈ ಥರದ ಮನೆಯಲ್ಲೇ ಆಟ ಆಡಲಿಕ್ಕೆ, ಆಚೆ ಹೋಗಿ ಯಾವುದೇ ರೀತಿ ತೊಂದರೆ ಮಾಡ್ಕೊಬಾರ್ದು, ಬೀಳಬಾರ್ದು, ಏಳಬಾರ್ದು, ಮಕ್ಳಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿದರೆ ಈ ಥರದ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದರೆ ಮನೆಯಲ್ಲೇ ಕೂತ್ಕೊಂಡು ಆಟ ಆಡ್ತಾರೆ. ಇದನ್ನು ದೊಡ್ಡವ್ರು ಕೂಡ ಆಟ ಆಡ್ಬೋದು. ಸೊ ಇವಾಗ ನಾನು ನೋಡೋಣ ಹೇಗೆ ಜೋಡಿಸೋದು ಅಂತೇಳಿ ನೋಡ್ತೀನಿ. ನೋಡಿ, ಈ ಥರ ಸ್ಟಿಕ್ ಬಂದಿದೆ ನಿಮಗೆ, ನಾಲ್ಕು ಸ್ಟಿಕ್ ಇದೆ. ಆ ಸ್ಟಿಕ್ನ ನಾನು ತೋರಿಸ್ತೀನಿ ಹೇಗೆ ಜೋಡಿಸೋದು ಅಂತ ಹೇಳ್ಬಿಟ್ಟು. ಫಸ್ಟ್ ಈ ಕಡೆ ಇಟ್ಕೊತೀನಿ ನಾನು. ನೋಡಿ, ಇವಾಗ ಈ ಸ್ಟಿಕ್ ಇದೆ ಅಲ್ವಾ, ಸೊ ಈ ಥರ ಫಿಕ್ಸ್ ಮಾಡೋದು ಈಸಿ. ಫಸ್ಟು ಹಿಂಗೆ ಇಟ್ಕೊಂಬಿಡೋಣ, ಹೀಗೆ ಹೀಗೆ ಎರಡು ಇಟ್ಕೊಳ್ಳೋಣ.
ಈಗ ಹಾಕು,
ಹಾಂ, ಈ ಥರ, ಎಸ್, ಈ ಥರ ನೋಡಿ ಇವಾಗ ರೆಡಿಯಾಗಿದೆ.
ಲಾಕ್ ಮಾಡು, ಲಾಕ್ ಮಾಡು,
ಹಾಂ
ಲಾಕ್ ಲಾಕ್ ಇದೆ, ಇಲ್ಲಿದೆ ನೋಡಿ ಇಲ್ಲಿ.
ಹಾಂ, ಇಲ್ಲಿದೆ ಅಲ್ವಾ, ಕರೆಕ್ಟ್.
ಹಾಂ,
ಹ್ಞೂ, ಇಲ್ಲಿ ಹಾಂ ಕೂತಿದೆ.
ಕೂತಾ
ಈ ಥರ ನೋಡಿ, ಈ ಥರ ಫಸ್ಟು ನಾವು ರೆಡಿ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟು ನೆಕ್ಸ್ಟ್ ಏನು ಅಂತಂದರೆ ಇಲ್ಲಿ ನಮಗೆ ಕೊಟ್ಟಿದ್ದಾರಲ್ಲ ಕಲರ್ಫುಲ್ಲಾಗಿ, ಸೊ ಇದನ್ನು ನಾವು ಮಾಡ್ಕೊಳೋದು. ನಿಮಗೆ ಗೊತ್ತಿರ್ಬೋದು ಗೇಮ್ ಹೇಗೆ ಅಂತ. ಫಸ್ಟು ಒಂದು ಈ ಥರ ಇಡ್ತೀವಿ, ಸೊ ಅದರ ಆಪೋಸಿಟ್ಟಾಗಿ ನಾವು ಈ ಥರ ಇಡಬೇಕಾಗತ್ತೆ. ನೆಕ್ಸ್ಟು ಮತ್ತೆ ನಾನು ಇನ್ನೊಂದು ಇಲ್ಲಿ ಇಟ್ಟೆ ಅಂತ ಅಂದ್ಕೊಳ್ಳಿ. ಆವಾಗ ಏನು ಮಾಡ್ತಾರೆ, ಆಪೋಸಿಟ್ಟಾಗಿ, ಸೊ ಯಾವ ಥರ ಅಂತಂದರೆ, ಹಾಂ ಇದು ಅಲ್ಲ, ಈಗ ಬ್ಲೂ ಇಟ್ಮೇಲೆ ನೆಕ್ಸ್ಟ್ ಈ ಥರ ಒಂದು ಇಡ್ತಾರೆ.
ಕಾರ್ನರ್
ಸೊ ಈ ಥರ ಫುಲ್ಲು ಏನು ಅಂತಂದರೆ ಈ ಥರ ಫುಲ್ ಆಗಬಾರ್ದು. ಇದು ಒಂದು ಲೈನ್ ಆಯಿತು ಅಂತಂದರೆ ಒಂದು ಅವರು ಏನೋ ಒಂದವರು ಏನಿದು ಹಾಂ ವಿನ್ ಆಗ್ತಾರೆ ಅಂತ.
ಈ ಥರ ಮಾಡಿದರೆ ವಿನ್ ಆಗ್ತಾರೆ ಅಂತ.
ಈ ಥರ
ಆದರೆ ಅವ್ರು ಹಾಗೆ ಮಾಡಲ್ಲ. ಏನು ಮಾಡ್ತಾರೆ ಅಂದರೆ ಇದನ್ನು ತೆಗೆದ್ಬಿಟ್ಟು ಹೀಗಿಟ್ಬಿಡ್ತಾರೆ, ಹೀಗಿಡ್ತಾರೆ, ನೆಕ್ಸ್ಟು ಹೀಗಿಡ್ತಾರೆ.
ಆಪೋಸಿಟ್ ಇಡ್ತಾರೆ. ಹಾಂ, ಇಲ್ಲಿ ಇರ್ತಾರೆ, ಹಾಂ ಆ ಥರ ಇಡ್ತಾರೆ. ಸೊ ಹಾಂ ಆ ಥರ. ಸೊ ಏನಾಗತ್ತೆ ಅಂದರೆ ಎಲ್ಲ ಆಪೋಸಿಟ್ ಎಲ್ಲ ಆಪೋಸಿಟ್ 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 ಇರ್ಬೇಕು.
ನಾವಿಲ್ಲೇ ಗೇಮ್ ಮಾಡ್ಬಿಡೋಣ.
ಅವಾಗ ಗೇಮ್ ಏನಾಗುತ್ತೆ, ಇದಾಗುತ್ತೆ.
ಆಪೋಸಿಟ್ ಇಟ್ಟರೆ ಇದಾಗಲ್ಲ, ಇದನ್ನು ಬೇಕು. ಆಪೋಸಿಟ್ ಅಂದರೆ ಇದು.
ಹಾಂ, ಈ ಥರ ಇಡಬೇಕು.
ಸೊ ನೆಕ್ಸ್ಟ್ ಇದು, ಇದಿಲ್ಲ.
ಹಾಂ, ಈ ಥರ ಅಲ್ಲ, ಆಪೋಸಿಟ್ ಇಟ್ಟರೆ ಅಕಸ್ಮಾತ್ ಏನಾದ್ರು ವಿನ್ ಆಗಬೇಕು ಅಂತಂದರೆ ಹಾಂ ಈ ಥರ ಇಟ್ಬಿಟ್ರೆ ಆಯಿತು. ಈ ಥರ ಮಾಡಬೇಕು.
ಹ್ಞೂ,
ಇದೊಂಥರ ಗೇಮು ಚೆನ್ನಾಗಿದೆ. ನನಗಿದು ಫೇವ್ರೆಟ್ ಗೇಮ್ ಇದು. ಮೊದಲೆಲ್ಲ ಏನು ಅಂತಂದರೆ ಪೆನ್ನಲ್ಲಿ ಬರೆದ್ಬಿಟ್ಟು ರೈಟ್ ಹಾಕೋದು, ಈ ಥರ ಕಾಟ್ ಹೊಡಿಯೋದು, ಹೀಗೆ ಮಾಡ್ತಿದ್ರು. ಬಟ್ ಇದೇನಾಗಿದೆ ಇವಾಗ ಎಪ್ ಎಕ್ವಿಪ್ಮೆಂಟ್ಸೇ ಬಂದ್ಬಿಟ್ಟಿದೆ. ಸೊ ಆದ್ದರಿಂದ ಯೂಸ್ ಮಾಡಲಿಕ್ಕೆ ತುಂಬ ಈಸಿ ಆಗತ್ತೆ. ಸೊ ಈ ಒಂದು ಪ್ರಾಡಕ್ಟ್ ಮಕ್ಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ದೊಡ್ಡವ್ರಿಗೂ ಖುಷಿ ಆಗುತ್ತೆ, ಮನೆಯಲ್ಲಿ ಆರಾಮಾಗಿ ಟೈಮ್ ಪಾಸ್ ಆಗತ್ತೆ ಫ್ರೀ ಟೈಮಲ್ಲಿ. ಸೊ ಈ ಥರದ ಒಂದು ಎಕ್ವಿಪ್ಮೆಂಟ್ಸ್ ತರಿಸ್ಕೊಳ್ಳಿ. ಆ ಥರ ನೀವು ಮನೆಯಲ್ಲಿ ಗೇಮ್ಸ್ನ ಆಡೋದ್ರಿಂದ ಮೈಂಡು ಚುರುಕಾಗತ್ತೆ. ಹಾಗೆ ಏನು ಅಂತಂದರೆ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ. ದೊಡ್ಡೋರಿಂದ ಚಿಕ್ಕವ್ರು ಕೂಡ ಆಡ್ಬೋದು. ಕ್ವಾಲಿಟಿ ಬಗ್ಗೆ ಹೇಳೋದಿದ್ರೆ ಸೈಜ್
ಇದರಲ್ಲಿ ಸೈಜ್ ವೈಸ್ ಕೊಟ್ಬಿಟ್ಟಿದ್ದಾರೆ. ಏನಕ್ಕೆ ಅಂದರೆ ಚಿಕ್ಕದಿದ್ರೆ ಚಿಕ್ಕದು ಆಡ್ಕೊಂಡ್ಲಿ, ದೊಡ್ಡದು ಬೇಕು ಅಂದರೆ ದೊಡ್ಡದು ಆಡ್ಕೊಂಡ್ಲಿ ಅಂತ.
ಇಲ್ಲ, ಇದು ಎಲ್ಲದೂ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ಕೊಬೋದು.
ಅಲ್ಲ, ಅದನ್ನೇ ಇವಾಗ ನಾವು ದೊಡ್ಡದು ಯೂಸ್ ಮಾಡೋಣ ಅಂದರೆ ದೊಡ್ಡದು ಯೂಸ್ ಮಾಡೋದು ಇಲ್ಲ, ಅದಕ್ಕಿಂತ ಸ್ಮಾಲು.
ಹ್ಞೂ
ಈಗ ಅದಕ್ಕಿಂತ ಸ್ಮಾಲ್ ಇದೆ, ಅಲ್ಲಿ
ಹ್ಞೂ ಇದಕ್ಕಿಂತ ಚಿಕ್ಕದಿದೆ, ಇನ್ನು ತ್ರೀ ಸೈಜಲ್ಲಿ ಬಂದಿದೆ.
ಮೂರು ಸೈಜ್ ಇದೆ.
ನೋಡಿ ಈ ಥರ. ಅಯ್ಯಯ್ಯೋ, ಒಳಗೆ ಹೋಗೋಯ್ತು. ಈ ಥರ ಅಂದರೆ ನಿಮಗೆ ಯಾವ ಸೈಜಲ್ಲಿ ಬೇಕಾದರೂ ಆಟ ಆಡ್ಬೋದು ಅಂತ.
ತ್ರೀ ಸೈಜ್ ಸೊ ಆ ಥರ ಬಂದಿದೆ. ತ್ರೀ ಸೈಜಲ್ಲಿದೆ. ನೀವು ಈ ಸೈಜಲ್ಲಿ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಚೆನ್ನಾಗಿದೆ ಪ್ರಾಡಕ್ಟು. ಪ್ಲಾಸ್ಟಿಕ್ ಕೂಡ ತುಂಬ ಗಟ್ಟಿಯಾಗಿದೆ, ಗಟ್ಟಿ ಪ್ಲಾಸ್ಟಿಕ್ ಇದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗಿದೆ. ಸೊ ಈ ಒಂದು ಪ್ರಾಡಕ್ಟ್ನ ನಾನು ಬೈ ಮಾಡಿರೋದು ಮೀಶೋದಲ್ಲಿ. ನಿಮಗೆ ಬೇಕು ಅಂದರೆ ನೀವು ಮೀಶೋದಲ್ಲಿ ಬೈ ಮಾಡ್ಬೋದು. ಬೇರೆ ವೆಬ್ಸೈಟಲ್ಲಿ ನಾನು ಚೆಕ್ ಮಾಡಿ ನೋಡಿದಾಗ ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ನನಗನ್ನಿಸ್ತು. ಸೊ ಮೀಶೋದಲ್ಲಿ ಚೆಕ್ ಮಾಡಿದೆ, ರಿವ್ಯೂನೂ ಚೆನ್ನಾಗಿತ್ತು, ಹಾಗೆಯೇ ಪ್ರಾಡಕ್ಟ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಂತ ಹೇಳಿ ನಾನು ಅಲ್ಲಿ ನೋಡಿದೆ. ಅಂದರೆ ರಿವ್ಯೂಲ್ಲಿ ನೋಡಿದೆ, ತುಂಬ ಜನ ಕೊಟ್ಟಿದ್ದರು, ತುಂಬ ಜನ ತರಿಸಿದ್ರು ಕೂಡ. ಸೊ ಅದರಿಂದ ನಾನು ತರಿಸಿ ನೋಡಿದೆ, ನನಗೆ ಈ ಪ್ರಾಡಕ್ಟ್ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ಇಟ್ಕೊತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಬೈ ಮಾಡಿ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಇದು ನಿಮಗೆ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಯಾಕೆ ಅಂತಂದರೆ ಮನೆಯಲ್ಲಿ ಮೊಬೈಲ್ಗೆ ಸ್ವಲ್ಪ ರೆಸ್ಟ್ ಕೊಟ್ಟು ನಾವು ನಮ್ಮ ಮೈಂಡ್ಗೆ ಸ್ವಲ್ಪ ಏನು ಕೆಲಸ ಕೊಡೋಣ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಮಕ್ಕಳಿಗೂ ಕೂಡ ಈ ಪ್ರಾಡಕ್ಟ್ ಇಷ್ಟ ಆಗುತ್ತೆ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಾನು ಮಾಡುವಂತಹ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. And thank you so much. Love you all.